ನಮಸ್ಕಾರ ಎಲ್ರಿಗೂ, ವಿಜಯಪುರ ಅಡುಗೆ ಮನೆಗೆ ಸ್ವಾಗತ. ಬರ್ರಿ, ಇವತ್ತು ನಾನು ನಿಮಗೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಹೆಸರು ಕಾಳು ಪಲ್ಯನ ಹೆಂಗೆ ಮಾಡ್ತೀವಿ ಅಂತ ತೋರಿಸ್ತೀನಿ ನೋಡ್ರಿ. ಈ ಪಲ್ಯನ ನಾವು ಖಡಕ್ ರೊಟ್ಟಿ ಜೊತೆನೂ ತಿನ್ಬೋದು, ಇಲ್ಲ ಬಿಸಿ ರೊಟ್ಟಿ ಜೊತೆಗೂ ತಿನ್ಬೋದು, ಮತ್ತು ಅನ್ನದ ಜೊತೆಗೂ ತಿನ್ಬೋದು ರೀ. ಅಷ್ಟು ಮಸ್ತ್ ಇರ್ತೈತಿ. ಮತ್ತೆ ಯಾಕ್ರಿ ತಡ ಮಾಡೋದು, ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ನೋಡ್ರಿ, ಮೊದಲಿಗೆ ಒಂದು ಕುಕ್ಕರ್ನ ತೊಗೊಂಡಿನಿ. ಈಗ ಇದಕ್ಕೆ ಒಂದು ಕಪ್ ಆಗಷ್ಟು ಹೆಸರು ಕಾಳು ಮತ್ತು ಒಂದು ಕಾಲು ಕಪ್ ಆಗಷ್ಟು ಶೇಂಗಾದ ಕಾಳನ್ನು ತೊಳೆದು ಹಾಕೋತೀನಿ ರೀ. ಈಗ ಇದಕ್ಕೆ ಎರಡು ಟೊಮೆಟೊ ಮತ್ತು ಒಂದು ನಾಲ್ಕೈದು ಹಸಿ ಮೆಣಸಿನ್ಕಾಯಿ, ಒಂದು ಏಳೆಂಟು ಪೀಸ್ ಗೋಡಂಬಿನ ಹಾಕೋತೀನಿ. ಗೋಡಂಬಿ ಇದ್ರೆ ಹಾಕೋರಿ, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ಒಂದು ಗಡ್ಡಿ ಬೆಳ್ಳುಳ್ಳಿನ ಸುಲಿದು ಹಾಕೋತೀನಿ. ಈಗ ಇದಕ್ಕೆ ಬೇಕಾಗಷ್ಟು ನೀರನ್ನ ಹಾಕಿ ಇದ್ರ ಮೇಲೆ ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಎರಡೇ ಎರಡು ವಿಸಲ್ನ ಕೂಗಿಸ್ಕೋತೀನಿ ರೀ. ಈಗ ಎರಡು ವಿಸಲ್ ಆಗೈತ್ರಿ. ಸ್ಟೋವ್ನ ಆಫ್ ಮಾಡಿ ಇದನ್ನು ಪೂರ್ತಿ ತಣ್ಣಗಾಗಕ್ಕೆ ಬಿಡ್ತೀನಿ. ತಣ್ಣಗಾದ್ಮೇಲೆ ತೆಗೆದು ತೋರಿಸ್ತೀನಿ ನೋಡಿರಿ. ನೋಡಿರಿ, ಈಗ ಎಲ್ಲ ಕಾಳೆಲ್ಲ ಚಲೋ ತಂಗೆ ಕುದ್ದಾವು. ಇಲ್ಲಿ ನಾನು ಒಂದು ಮಿಕ್ಸಿ ಜಾರಿಗೆ ಈ ಮೆಣಸಿನ್ಕಾಯಿ, ಟೊಮೆಟೊ ಮತ್ತು ಗೋಡಂಬಿ ಇವುಗಳನ್ನೆಲ್ಲ ಹಾಕೋತೀನಿ ರೀ. ನೋಡಿರಿ, ಇದನ್ನೆಲ್ಲ ಹಾಕಿ ಇದನ್ನ ಸಣ್ಣದಂಗೆ ರುಬ್ಕೋಬೇಕು. ಈಗ ಇದನ್ನ ಒಂದು ಸ್ಪೂನಿಂದ ಎಲ್ಲ ಚಲೋ ತಂಗೆ ಕಲಸಿಟ್ಕೋತೀನಿ. ನೋಡಿರಿ, ಈ ಥರ ಮಾಡಿ ಇದನ್ನು ಸೈಡಿಗೆ ಇಟ್ಕೋತೀನಿ. ಈಗ ಇಲ್ಲಿ ಒಗ್ಗರಣೆ ಹಾಕೋದಕ್ಕೆ ಒಂದು ಪಾತ್ರೆನ ತಗೊಂಡಿದ್ದೀನಿ ರೀ. ಇದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗಷ್ಟು ಎಣ್ಣೆನ ಹಾಕ್ಕೊಳ್ತೀನಿ. ಎಣ್ಣೆ ಚಲೋದಂಗೆ ಕಾದ್ಮೇಲೆ ಒಂದು ಟೀ ಸ್ಪೂನ್ ಆಗಷ್ಟು ಸಾಸ್ವೆ ಮತ್ತು ಒಂದು ಟೀ ಸ್ಪೂನ್ ಆಗಷ್ಟು ಜೀರಿಗೆನ ಹಾಕೋತೀನಿ ರೀ. ಸಾಸ್ವೆ ಜೀರಿಗೆ ಚಲೋ ತಂಗೆ ಸಿಡಿದ ಮೇಲೆ ಒಂದು ಸ್ವಲ್ಪ ಕರಿಬೇವನ್ನ ಹಾಕೋತೀನಿ ನೋಡಿರಿ. ಕರಿಬೇವನು ಚಲೋ ತಂಗೆ ಫ್ರೈ ಆಗಬೇಕು. ಈಗ ಇದಕ್ಕೆ ಒಂದು ಮೂರು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋತೀನಿ ರೀ. ನೋಡಿರಿ, ಈ ಉಳ್ಳಾಗಡ್ಡಿನ ಟ್ರಾನ್ಸ್ಪರೆಂಟ್ ಆಗೋ ತನಕ ಚಲೋ ತಂಗೆ ಫ್ರೈ ಮಾಡ್ಕೋಬೇಕ್ರಿ. ಒಂದು ಸ್ವಲ್ಪ ಹೈ ಫ್ಲೇಮ್ ಇಟ್ಟು ಈ ಉಳ್ಳಾಗಡ್ಡಿನ ಬೇಯಿಸ್ಕೋತೀನಿ ರೀ. ನೋಡಿರಿ, ಒಂದೆರಡು ನಿಮಿಷ ಈ ಥರ ಚಲೋ ತಂಗೆ ಬೇಯಿಸ್ಕೊಂಡ್ಮೇಲೆ ನೋಡಿರಿ, ಉಳ್ಳಾಗಡ್ಡಿ ಎಲ್ಲ ಚಲೋ ತಂಗೆ ಫ್ರೈ ಆಗ್ಯಾವು. ಈಗ ಇದಕ್ಕೆ ಆಗಲೇ ರುಬ್ಬಿಟ್ಕೊಂಡಿರುವಂಥ ಪದಾರ್ಥಗಳನ್ನು ಹಾಕೋತೀನಿ ನೋಡಿ. ನೋಡಿರಿ, ಈಗ ಎಲ್ಲ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನ ಹಾಕಿ ಹಾಕೋತೀನಿ ನೋಡಿರಿ. ಇದನ್ನು ಒಂದು ನಿಮಿಷದ ತನಕ ಕುದಿಲಕ್ಕ ಬಿಡಬೇಕ್ರಿ. ನೋಡಿರಿ, ಈ ಥರ ಚಲೋ ತಂಗೆ ಕುದೀತಿರಬೇಕು. ನೋಡಿ, ಮೇಲ್ಗಡೆ ಎಣ್ಣೆ ಬರಬೇಕು, ಅಷ್ಟೊತ್ತನ ನಾವು ಇದನ್ನು ಕುದಿಸ್ಕೋಬೇಕಾಗ್ತೈತಿ. ಈಗ ಇದಕ್ಕೆ ಮಸಾಲೆ ಪದಾರ್ಥಗಳನ್ನು ಹಾಕೋತೀನಿ ರೀ. ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಗರಂ ಮಸಾಲೆ, ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ ರುಚಿಗೆ ತಕ್ಕಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿನೂ ಇದಕ್ಕೆ ಹಾಕೋತೀನಿ ರೀ. ಈಗ ಇದನ್ನು ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ನೋಡಿರಿ, ಒಂದು ಮೂವತ್ತು ಸೆಕೆಂದರೆ ಇದನ್ನು ಚಲೋ ತಂಗೆ ಫ್ರೈ ಮಾಡ್ಕೋಬೇಕು ಮಸಾಲೆಗಳನ್ನೆಲ್ಲ.
ನೋಡಿ, ಈ ಥರ ಕುದೀತಿರುವಾಗ ಅದೇ ಕುದಿಸಿಟ್ಕೊಂಡಿರುವಂಥ ಹೆಸರು ಕಾಳು ಮತ್ತು ಶೇಂಗಾದ ಕಾಳನ್ನ ಹಾಕೋತೀನಿ ನೋಡ್ರಿ. ಈಗ ಇದನ್ನ ಎಲ್ಲನೂ ಒಂದು ಸತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ, ಹಿಂಗೆ ಎಲ್ಲ ಚಂದಂಗೆ ಮಿಕ್ಸ್ ಆದಮೇಲೆ ಒಂದು ಸತಿ ಉಪ್ಪು ಖಾರ ಟೇಸ್ಟ್ ನೋಡ್ಕೊಂಬಿಡ್ರಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಕಡಿಮೆ ಅನ್ಸಕತ್ತೈತಿ, ಅದಕ್ಕೆ ನಾನಿಲ್ಲಿ ಇನ್ನೊಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ತೀನಿ. ಈಗ ಇನ್ನೊಂದು ಸ್ವಲ್ಪ ಕೊತ್ತಂಬರಿನ ಹಾಕಿ ಇದನ್ನು ಒಂದು ಮುಚ್ಚಳನ ಮುಚ್ಚಿ ಕುದಿಯೋದಕ್ಕೆ ಬಿಡ್ತೀನಿ ರೀ. ನೋಡಿರಿ, ಒಂದೆರಡು ನಿಮಿಷ ಇದನ್ನು ಚಲೋ ತಂಗೆ ಕುದಿಸ್ಕೋಬೇಕ್ರಿ. ಈಗ ಎರಡು ನಿಮಿಷ ಆದಮೇಲೆ ತೋರಿಸಕತ್ತೀನಿ ನೋಡಿರಿ, ಮಸ್ತ್ ಹಂಗೆ ಘಮ ಘಮ ಅಂಥೇಳಿ ಹೆಸರು ಕಾಳು ಪಲ್ಯ ರೆಡಿ ಆಯ್ತು ನೋಡಿರಿ. ನೋಡಿರಿ, ಇದ್ರ ಘಮ ಅಂತೂ ಮನೆ ತುಂಬ ಹಬ್ಬೈತಿ, ಅಷ್ಟು ಮಸ್ತಾಗೈತಿ. ಈಗ ಇದನ್ನು ನಾನು ಬಿಸಿ ಬಿಸಿ ಚಪಾತಿ ಜೊತೆ ಸರ್ವ್ ಮಾಡ್ತೀನಿ ರೀ.
ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ನು ಪ್ರೆಸ್ ಮಾಡಿಬಿಡ್ರಿ. ಅವಾಗ ನಾನು ಹಾಕೋ ಎಲ್ಲ ವೀಡಿಯೋನು ನೋಟಿಫಿಕೇಷನ್ ಆಗಿ ನಿಮ್ಮ ಫೋನಲ್ಲಿ ಬರ್ತಾವೆ. ಅವಾಗ ನೀವು ನಮ್ಮ ವೀಡಿಯೋಗಳನ್ನ ಆರಾಮಾಗಿ ನೋಡ್ಬೋದು ರೀ.
ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂತ ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಸತಿ ಟ್ರೈ ಮಾಡಿ ನೋಡಿರಿ, ಹೆಂಗಿತ್ತು ಅಂಥೇಳಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಈ ವಿಡಿಯೋಗ ಒಂದು ಲೈಕ್ ಮಾಡಿಬಿಡ್ರಿ. ಮತ್ತು
ಮತ್ತು ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ ರೀ. ನಮಸ್ಕಾರ.